ಒಂದೂರಿನಲ್ಲಿ ನಾಲ್ಕು ಜನ ಗೆಳೆಯರಿದ್ದರು. ಅದರಲ್ಲಿ ಒಬ್ಬ ಗೆಳೆಯನ ಸಾವು ಸಮೀಪಿಸಿತ್ತು. ಆದ್ದರಿಂದ ಅವನು ಮೊದಲನೇ ಗೆಳೆಯನ ಮನೆಗೆ ಹೋಗಿ ಅವರ ಹತ್ತಿರ ಹೀಗೆ ಹೇಳಿದ. ಗೆಳೆಯ, ನನ್ನ ಸಾವು ಹತ್ತಿರ ಬಂದಿದೆ. ಆದರೆ ನನಗೆ ಸಮಾಧಿಯ ಒಳಗೆ ಒಬ್ಬನೇ ಇರಲು ಭಯ. ನೀನು ನನ್ನ ಜೊತೆ ಬರುವೆಯಾ? ಅದಕ್ಕೆ ಗೆಳೆಯ ಹೇಳಿದ, ನೋಡು, ನಿನ್ನ ಸಮಾಧಿಗೆ ಜಾಗ ಖರೀದಿಸಿ ಕೊಡುವೆ. ರೇಷ್ಮೆಯ ಬಟ್ಟೆ ಹೊಲಿಸುವೆ. ಆದರೆ ಸಮಾಧಿಯ ಒಳಗೆ ಬರಲಾರೆ. ಇವನಿಗೆ ದುಃಖ ಹೆಚ್ಚಾಯಿತು. ಎರಡನೇ ಗೆಳೆಯನ ಮನೆಗೆ ಹೋಗಿ ತನ್ನ ಸಮಸ್ಯೆ ಹೇಳಿದ. ಅದಕ್ಕೆ ಗೆಳೆಯ, ನಾನು ನಿನ್ನ ಹೆಣ ಹೊರಲು ಬರುತ್ತೇನೆ. ಆದರೆ ಸಮಾಧಿಯ ಒಳಗೆ ಬರುವುದಿಲ್ಲ ಎಂದ. ಇವನಿಗೆ ದುಃಖ ಇನ್ನಷ್ಟು ಹೆಚ್ಚಾಯಿತು. ಮೂರನೇ ಗೆಳೆಯನ ಮನೆಗೆ ಹೋಗಿ ತನ್ನ ಸಮಸ್ಯೆ ಹೇಳಿಕೊಂಡ ಮತ್ತು ಮೊದಲ ಇಬ್ಬರ ಉತ್ತರ ಅವನಿಗೆ ಹೇಳಿದ. ಆಗ ಗೆಳೆಯ ಹೇಳಿದ, ನೀನು ಚಿಂತಿಸಬೇಡ. ನಾನು ನಿನ್ನ ಜೊತೆ ಬರುವೆ. ಅದು ಸಮಾಧಿಯ ಒಳಗೆ. ದೂತರು ಪ್ರಶ್ನಿಸಿದರೆ ಅದಕ್ಕೆ ನಾನು. ಅದಕ್ಕೆ ಗೆಳೆಯ ಹೇಳಿದ, ನೋಡು, ಧೈರ್ಯದಿಂದ ಉತ್ತರಿಸುವೆ. ಆಗ ಅವನಿಗೆ ಸಮಾಧಾನವಾಯಿತು. ಮೊದಲನೇ ಸ್ನೇಹಿತ, ಹಣ, ಆದ್ದರಿಂದ ಸಮಾಧಿ ಜಾಗ ರೇಷ್ಮೆಯ ಬಟ್ಟೆ ಕೊಡುತ್ತೇನೆ ಎಂದ. ಎರಡನೆಯ ಸ್ನೇಹಿತ, ಸಂಬಂಧಿಕ. ಹೇಗೆಂದರೆ ಸಂಬಂಧಿಕರು ಮಾತ್ರ ಹೆಣ ಹೊರುವವರು. ಮೂರನೇ ಸ್ನೇಹಿತ, ತ್ಯಾಗ ಮತ್ತು ಸ್ನೇಹ ಮನೋಭಾವ. ಅದಕ್ಕೆ ಸ್ನೇಹಿತ ಸಮಾಧಿಯ ಒಳಗೆ ಬರುತ್ತೇನೆ ಎಂದ.